ಕಳ್ಳನು ಬಂದಿರುವುದು ಕಳ್ಳತನಕ್ಕಾಗಿ, ಕೊಲ್ಲುವುದಕ್ಕಾಗಿ ಮತ್ತು ನಾಶ ಮಾಡುವುದಕ್ಕಾಗಿ ಮಾತ್ರ. ನಾನು ಬಂದದ್ದಾದರೂ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. Praise the Lord, hallelujah. ನನ್ನ ಹೆಸರು Manjula Joy ಅಂತ. 2007ರಲ್ಲಿ ನಾನು ಮಡಿಕೇರಿಯಲ್ಲಿ ಟೀಚರ್ ಆಗಿರುವಾಗ ಯೇಸುವಿನ ಕರುಣೆಯಿಂದ ಯೇಸು ಸ್ಪರ್ಶ ಟೀಮಲ್ಲಿ ಒಂದು ಹಾಡಿಗೆ ಆ್ಯಕ್ಟ್ ಮಾಡಲಿಕ್ಕೆ ದೇವರು ನನ್ನನ್ನು ಆಶೀರ್ವದಿಸಿದ್ರು. ತಾಯಿಯ ಗರ್ಭದಲ್ಲಿರುವಂತಹ ಒಂದು ಮಗು, ಅಮ್ಮ ನೀನು ನನ್ನನ್ನು ಯಾಕೆ ಕೊಲ್ತೀಯಾ, ನೀನು ನನಗೆ ಜೀವ ಕೊಟ್ಟಿಲ್ಲ, ನೀನು ನನಗೆ ರೂಪ ಕೊಟ್ಟಿಲ್ಲ, ಯಾಕೆ ಅಮ್ಮ ಮಾಂಸದ ಅಂಗಡಿಯಲ್ಲಿ ಕೊಚ್ಚಿ ಕೊಚ್ಚಿ ಕೊಲ್ಲುವ ರೀತಿಯಲ್ಲಿ ನನ್ನನ್ನು ಕೊಲ್ತಾ ಇದೀಯಾ, ಪ್ಲೀಸ್ ಅಮ್ಮ ನನ್ನನ್ನು ಕೊಲ್ಬೇಡಮ್ಮ, ನನಗೆ ನಿನ್ನ ಮುಖ ನೋಡ್ಬೇಕಮ್ಮ ಅಂತ ಹೇಳುವ ಒಂದು ಹಾಡಿಗೆ, ಅಂದರೆ ಆ ಹಾಡು ಕೇಳುವಾಗಲೇ ನಮ್ಮ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ತಾಯಿಯ ಗರ್ಭದಿಂದ ಕಣ್ಣೀರ ಸುರಿಸುತ್ತಾ ಶೋಕಗಾನ ಹಾಡುತ್ತಿರುವ ಸಣ್ಣ ಕೂಸುನ ಅಂತ ಹೇಳುವ ಒಂದು ಹಾಡಿಗೆ ಆ್ಯಕ್ಟ್ ಮಾಡಲಿಕ್ಕೆ ದೇವರು ನನ್ನನ್ನು ಅನುಗ್ರಹಿಸಿದ್ರು. ಅದಾದಮೇಲೆ ನಾವು ಬ್ಯಾಂಗ್ಳೂರ್ ಶಿಫ್ಟ್ ಆಗಿಬಿಟ್ವಿ ಮಡಿಕೇರಿಯಿಂದ. ಆ ಸಮಯದಲ್ಲಿ ಯೇಸು ಸ್ಪರ್ಶ ಆಲ್ಬಮ್ ರಿಲೀಸ್ ಆಯಿತು. ಅದು ರಿಲೀಸ್ ಆದಮೇಲೆ ಸುಮಾರು ಮದುವೆ ಆದವರು, ಮದುವೆ ಆಗದವರೆಲ್ಲ ನನಗೆ ಫೋನ್ ಮಾಡಿ ಕೇಳೋಕ್ಕೆ ಶುರು ಮಾಡಿದರು, ಸಿಸ್ಟರ್ ನಿಮ್ಮ ಹಾಡು ನಾನು ನೋಡಿದೆ, ನನಗೆ ತುಂಬ ದುಃಖ ಆಯಿತು, ಪಶ್ಚಾತ್ತಾಪ ಆಯಿತು, ನಾನು ಈ ರೀತಿ ಮದುವೆ ಆಗದ ಹೆಣ್ಣು ಮಗಳು, ನಾನು ಗರ್ಭಪಾತ ಮಾಡಿದ್ದೀನಿ. ಕೆಲವರು ಹೇಳ್ತಿದ್ರು ನನಗೆ ಮದುವೆ ಆಗಿದೆ, ನಾನು ಗರ್ಭಪಾತ ಮಾಡಿದ್ದೀನಿ. ಆಗ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಪವಿತ್ರಾತ್ಮರು ಏನು ನನಗೆ ಪ್ರೇರಣೆ ಕೊಡ್ತಾರೋ ಅದೇ ರೀತಿಯಲ್ಲಿ ಒಂದು ಕ್ರೈಸ್ತರಾಗಿದ್ದರೆ ಒಂದು ಧ್ಯಾನಕೂಟದಲ್ಲಿ ಭಾಗವಹಿಸಿ ಒಂದು ಕನ್ಫೆಷನ್ ಮಾಡಿ ಅಂತ ಹೇಳ್ತಾ ಇದ್ದೆ. ಅಕ್ರೈಸ್ತರಾದರೆ ಇನ್ನು ಮುಂದೆ ಹಾಗೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೆ. ಹಾಗೆ ದಿನಗಳು ಹೋಗ್ತಾ ಇತ್ತು. ಯಾವುದೋ ಒಂದು ಅವಕಾಶ ಸಿಕ್ತು ನನಗೆ ಸಿಸ್ಟರ್ ಅನಂತ್ ಶೆಟ್ಟಿ ಅವರ ಪ್ರೋಲೈಫ್ ಮೀಟಿಂಗ್ಗೆ ಒಂದು ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಭಾಗವಹಿಸಲಿಕ್ಕೆ. ಕಾರಣಾಂತರದಿಂದ ಸಿಸ್ಟರ್ 5 ದಿನದ ಟ್ರೈನಿಂಗನ್ನು ನನಗೆ ಒಂದೇ ದಿನದಲ್ಲಿ ಕೊಟ್ಟು ಸುಮಾರು ಮೆಟೀರಿಯಲ್ಸ್ ಎಲ್ಲ ಕೊಟ್ಟರು. ಆ ದಿನದಿಂದ ಸಣ್ಣ ಮಟ್ಟದಲ್ಲಿ ನಾನು ಪ್ರೋಲೈಫ್ ಮಿನಿಸ್ಟ್ರಿ ಶುರು ಮಾಡಿದೆ. 5 ವರ್ಷದಿಂದ ಫುಲ್ ಟೈಮರ್ ಆಗಿ ಪ್ರೋಲೈಫ್ ಮಿನಿಸ್ಟ್ರಿ ಮಾಡ್ತಾ ಇದ್ದೀನಿ ಪ್ರಿಯರೇ. Pro life means for the life, ಅಂದರೆ ಜೀವಪರ, ಜೀವಕ್ಕಾಗಿ, ಜೀವವನ್ನು ಪ್ರೀತಿಸೋದು, ಜೀವವನ್ನು ಗೌರವಿಸೋದು, ಜೀವವನ್ನು ಉಳಿಸೋದು, ಜೀವದ ಮಹತ್ವವನ್ನು ಅರಿತು ನಾವು ಅದರಂತೆ ನಡೆಯೋದು. ಪ್ರತಿಯೊಬ್ಬರು ಈ ಲೋಕದಲ್ಲಿ ಒಂದು ಪ್ರೋಲೈಫರ್ಸ್. ನಾವು ಒಬ್ಬರಿಗೆ ಒಂದು ಗ್ಲಾಸ್ ನೀರು ಕೊಟ್ಟರು ಕೂಡ, ಒಂದು ಜೀವವನ್ನು ಗೌರವಿಸಿ ದಾಹಗೊಂಡವನಿಗೆ ಒಂದು ಗ್ಲಾಸ್ ನೀರು ಕೊಟ್ಟರು ಕೂಡ ನಾವೊಂದು ಒಳ್ಳೆ ಪ್ರೋಲೈಫರ್. ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ, ನಮಗೆ ದೇವರ ಕರುಣೆಯಿಂದ ಒಂದು ಸೀಟ್ ಸಿಕ್ಕಿದೆ, ಆರಾಮಾಗಿ ಕೂತ್ಕೊಂಡಿದ್ದೀವಿ. ಒಂದು ವಯಸ್ಸಾದವರು ಅಥವಾ ಒಂದು ಪ್ರೆಗ್ನೆಂಟ್ ಇರೋರು, ಒಂದು ಗರ್ಭಿಣಿ ಅಥವಾ ಯಾರಾದ್ರೂ ಕಷ್ಟಪಟ್ಟು ಒಂದು ಅಂಗವಿಕಲರು ಯಾರಾದ್ರೂ ನಿಂತ್ಕೊಂಡಿದ್ರೆ ನಾವು ಎದ್ದು ನಿಂತು ಒಂದು ದೊಡ್ಡ ಮನಸ್ಸು ಮಾಡಿ ಅವರಿಗೊಂದು ಸೀಟು ಬಿಟ್ಟು ಕೊಟ್ಟರು ಕೂಡ ನಾವೊಂದು ಪ್ರೋಲೈಫರ್. ಹಾಗೆ ಪ್ರಪಂಚದಲ್ಲಿ ಪ್ರತಿಯೊಂದು ದೇವರಿಂದ, ದೇವರ ರೂಪದಲ್ಲಿ, ದೇವರ ಛಾಯೆಯಲ್ಲಿ ಸೃಷ್ಟಿಸಲ್ಪಟ್ಟ ಪ್ರತಿಯೊಂದು ಮನುಷ್ಯರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಪ್ರೋಲೈಫರ್ಸ್ ಆಗಿದ್ದೀವಿ. Praise the Lord, hallelujah. ಹಾಗೆ 5 ವರ್ಷದಿಂದ ನಾನು ಪ್ರೋಲೈಫ್ ಮಿನಿಸ್ಟ್ರಿ ಶುರು ಮಾಡಿದೆ.
ಸುಮಾರು 409 ಮಕ್ಕಳನ್ನು ಗರ್ಭಪಾತದಿಂದ ಉಳಿಸ್ಲಿಕ್ಕೆ ಏನೂ ಅಲ್ಲದ ನನ್ನನ್ನು ದೇವರು ಒಂದು ಆಯುಧವನ್ನಾಗಿ ಉಪಯೋಗಿಸಿದ್ರು. ಒಂದು ಹೆಣ್ಣಾಗಿ, ಒಂದು ತಾಯಿಯಾಗಿ ತುಂಬ ನೋವಿನಿಂದ ಹೇಳ್ಕೊಳ್ತೀನಿ, 409 ಮಕ್ಕಳಲ್ಲಿ 395ಕ್ಕಿಂತ ಅಧಿಕ ಮಕ್ಕಳು ನನಗೆ ಸಿಕ್ಕಿದ್ದು ಮದುವೆ ಆಗದಂತಹ ಹೆಣ್ಣು ಮಕ್ಕಳು. ಈ ದಿನ ಜೀವಕ್ಕಾಗಲಿ ದೇಹಕ್ಕಾಗಲಿ ನಾವು ಯಾರೂ ಬೆಲೆ ಕೊಡಲ್ಲ. ನಮ್ಮ ಮಕ್ಕಳಿಗೆ ನಾವು ಎಜುಕೇಷನ್ ಕೊಡ್ತೀವಿ, ಬೇಕಾಗಿದ್ದೆಲ್ಲವನ್ನು ಕೊಡ್ತೀವಿ, ಆದರೆ ಪರಿಶುದ್ಧತೆಗೆ ನಾವು ಹೆಚ್ಚು ಮಹತ್ವನೇ ಕೊಡಲ್ಲ. ನಮಗೇನು ಮುಖ್ಯನೋ ಈ ಜೀವನದಲ್ಲಿ ಯೇಸು, ಯೇಸುವಿನ ಪ್ರೀತಿ, ಯೇಸುವಿನ ಕರುಣೆ, ಯೇಸುವಿನ ವಾಕ್ಯ, ಅದು ನಾವು ಇವತ್ತು ನಮ್ಮ ಮಕ್ಕಳಿಗಾಗಲಿ ನಮ್ಮ ಕುಟುಂಬಕ್ಕಾಗಲಿ ಕೊಡ್ತಾ ಇಲ್ಲ. ಅದಕ್ಕಾಗಿಯೇ ಇವತ್ತು 395ಕ್ಕಿಂತ ಅಧಿಕ ಹೆಣ್ಣು ಮಕ್ಕಳು, ಮದುವೆ ಆಗದ ಪುಟ್ಟ ಪುಟ್ಟ ಮಕ್ಕಳು, 11 ವರ್ಷ, 12 ವರ್ಷ, 13 ವರ್ಷ, 15 ವರ್ಷ, 16 ವರ್ಷ, ನನಗೆ ಸಿಕ್ಕಿದ್ದು ಹೆಚ್ಚಿನವರು 19 ವರ್ಷಕ್ಕಿಂತ ಒಳಗೆ ಇರುವವರೇ ಆ ರೀತಿ ಸಿಗ್ತಾ ಇರೋದು. Praise the Lord, hallelujah. ಪ್ರಿಯರೇ, ಒಂದು ಜೀವವನ್ನು ಕೊಡಲಿಕ್ಕೆ ನಮಗೆ ಆಗಲ್ಲ. ಒಂದು ತಾಯಿಯ ಗರ್ಭದಲ್ಲಿ ಒಂದು ಮಕ್ಕಳಾಗ್ತಾ ಇಲ್ಲ ಅಂದರೆ, ಇವತ್ತು ಈ ಸೊಸೈಟಿಯಲ್ಲಿ ಮದುವೆಯಾದ ದಂಪತಿಗಳಲ್ಲಿ ಒಂದು 65% ದಂಪತಿಗಳಿಗೆ ಇವತ್ತು ಮಕ್ಕಳಿಲ್ಲ. ಡಾಕ್ಟರ್ಸ್ ಬೇಕಾದರೆ IVF ಮಾಡಿಯೋ ಇನ್ನೊಂದು ಮೆಥಡ್ ಯೂಸ್ ಮಾಡಿಯೋ ಆರ್ಟಿಫಿಷಿಯಲ್ ಆಗಿಯೋ ಅದು ಕೊಡ್ಬೋದು. ಆದರೆ ಒಂದು ಅಂಡಾಣು ವೀರ್ಯಾಣು ಒಂದು ನ್ಯಾಚುರಲ್ ಆಗಿ ಅದನ್ನು ಸೃಷ್ಟಿ ಮಾಡಲ್ಪಟ್ಟು ಅದರಿಂದ ಫರ್ಟಿಲೈಸೇಷನ್ ಆಗಿ ಅಂತ ಒಂದು ದೇವರ ಸೃಷ್ಟಿಸಲ್ಪಟ್ಟ ಒಂದು ನ್ಯಾಚುರಲ್ ಒಂದು ಮಗುವನ್ನು ತಾಯಿಯ ಗರ್ಭದಿಂದಲೇ ಸ್ವಕೀಯವಾಗಿ ಅಂದರೆ ಸ್ವಂತವಾಗಿ ಆ ರೀತಿ ರೂಪುಗೊಳ್ಳಲಿಕ್ಕೆ ಮನುಷ್ಯನಿಗೆ ಖಂಡಿತವಾಗಿ ಸಾಧ್ಯವಿಲ್ಲ, ಇನ್ನು ಮುಂದೆನೂ ಆಗಲ್ಲ ಅಂತ ನಾನು ನಂಬ್ತೀನಿ. ಏಕೆಂದರೆ ಅದು ದೇವರಿಗೆ ಮಾತ್ರ ಒಂದು ಜೀವವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಏಕೆಂದರೆ ಯೇಸು ಮಾತ್ರ ಜೀವದ ಮೂಲ, ಜೀವದ ಒಡೆಯ, ಜೀವಕ್ಕೆ ಸರ್ವಸ್ವ ಆಗಿರೋದು ಯೇಸು ಮಾತ್ರ. ಆದರೆ ಅದನ್ನ ಎಷ್ಟು ಈಸಿಯಾಗಿ ನಾವು ಕೊಂದು ಬಿಡ್ತೀವಿ ಅಂತ ಹೇಳಿದರೆ, ಈಗ ನಾವು ಒಂದು ಎಕ್ಸಾಮಲ್ಲಿ ಫೇಲ್ ಆಗಿದ್ದೀವಿ, ಅಥವಾ ಏನೋ ಒಂದು ತೊಂದರೆ ಆಯಿತು, ಒಂದು ಸಾಲ ಆಯಿತು, ಮನೆಯಲ್ಲಿ ಸ್ವಲ್ಪ ಜಗಳ ಆಯಿತು, ಆ ತಕ್ಷಣ ಹೋಗಿ ಸುಸೈಡ್ ಮಾಡ್ಕೊಂಡ್ಬಿಡೋದು. ನಾನೇ ಯಾವಾಗಲೂ ನೆನೆಸ್ಕೊಳ್ತೀನಿ, ಅಷ್ಟು ಚೀಪ ನಮ್ಮ ಜೀವ. ಕೆಲವೊಮ್ಮೆ ಏನು ಕಾರಣನೇ ಇರೋದಿಲ್ಲ. ಹೆಂಡತಿ ಒಂದ್ಸಲ ಕೇಳ್ತಾಳೆ, ರೀ ಯಾಕೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ? ಫುಲ್ ಡೇ ಅಪ್ಸೆಟ್, ಸಾಯಂಕಾಲ ಆದರೆ ಹೆಣವಾಗಿ ಬಿದ್ದಿರ್ತಾನೆ. ಒಂದು ಕ್ವಾರ್ಟರ್ ಸಿಕ್ಕದಿದ್ರೆ ಕೆಲವೊಮ್ಮೆ ಹೆಣವಾಗಿ ಬೀಳೋದು. ಸ್ಕೂಲಲ್ಲಿ ಟೀಚರ್ ಒಂದು ಹೊಡೆದು ಬಿಟ್ರೆ ಹೆಣವಾಗಿ, ಒಂದು ಹ್ಯಾಂಗ್ ಮಾಡ್ಕೊಳ್ಳೋದು, ಪಾಯ್ಸನ್ ತಕ್ಕೊಳ್ಳೋದು. ಅದು ಹೇಗೆ ಅಷ್ಟು ಸುಲಭದಲ್ಲಿ ಮಾಡೋಕ್ಕಾಗತ್ತೆ ನನಗೆ ಈಗಲೂ ಅರ್ಥ ಆಗಲ್ಲ. ಅಂದರೆ ಅಷ್ಟು ಕೇರ್ಲೆಸ್ ಆಗಿ ಈ ಜೀವದ ಒಂದು ಎಷ್ಟು ಕೋಟಿ ಕೊಟ್ಟರು ಈ ಜೀವ ಸಿಕ್ಕಲ್ಲ ರೀ. ಇಡೀ ಲೋಕವನ್ನು ಸಂಪಾದನೆ ಮಾಡಿದ್ರೆ ನಿನ್ನ ಜೀವ ನಷ್ಟವಾದ್ರೆ ಏನು ಪ್ರಯೋಜನ ಅಂತ ಬೈಬಲ್ ಹೇಳುತ್ತೆ. ಅಂದ್ರೆ ಆದ್ರೆ ಒಂದು ಇಷ್ಟು ಕೂಡ ಅರ್ಥ ನಮಗೆ ಗೊತ್ತಿಲ್ಲದೆ ಆ ಜೀವವನ್ನು ನಾವೇ ಸ್ವಂತವಾಗಿ ತೆಗೆದು ಬಿಡೋದು. ಇನ್ನು ಕೆಲವು ರೀತಿಯಲ್ಲಿ 1 ಕೊರಿಂಥ 3:16 ಹೇಳುತ್ತೆ, ನಿನ್ನ ದೇಹ ದೇವರ ಆಲಯ, ಅದನ್ನು ನಾಶಪಡಿಸುವವನನ್ನು ನಾನು ನಾಶಪಡಿಸ್ತೇನೆ. ಆದ್ರೆ ಇವತ್ತು ಅನೇಕ ರೀತಿಯಲ್ಲಿ ಈ ದೇಹವನ್ನು ನಾವು ಹಾಳು ಮಾಡ್ತಾ ಇದ್ದೀವಿ. ಈ ದೇವಾಲಯವನ್ನು ಕುಡುಕುತನದ ಮೂಲಕ, ವ್ಯಭಿಚಾರದ ಮೂಲಕ, ಧೂಮಪಾನದ ಮೂಲಕ, ಡ್ರಗ್ ಅಡಿಕ್ಷನ್ ಮೂಲಕ, ತಂಬಾಕು, ಹನ್ಸ್, ಪಾನ್ ಪರಾಗ್, ಅನೇಕ ಮಾದಕ ವಸ್ತುಗಳ ಸೇವನೆಯ ಮೂಲಕ ಇವತ್ತು ನಾವು ನಮ್ಮ ಈ ದೇಹವೆಂಬ ದೇವಾಲಯವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಕೆಲವರು ಹೇಳ್ತಾರೆ, ನಾನು ಸಿಸ್ಟರ್ ಇದಕ್ಕೆ ಅಡಿಕ್ಷನ್ ಆಗಿ ಹೋಗ್ಬಿಡ್ತೀನಿ, ನನಗೆ ಬರೋಕ್ಕಾಗಲ್ಲ. ಖಂಡಿತ ಸುಳ್ಳು ರೀ, ಮನಸ್ಸು ಮಾಡಬೇಕಷ್ಟೇ. ನೀನು ಮನಸ್ಸು ಮಾಡದಿದ್ರೆ ನೀನು 1000 ಧ್ಯಾನಕೂಟದಲ್ಲಿ ಭಾಗವಹಿಸಿದ್ರು ಪ್ರಯೋಜನ ಏನೂ ಇಲ್ಲ. ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಭಾವ 12 ವರ್ಷದಿಂದ ಕುಡಿತಾ ಇದ್ರಂತೆ. ಅಂದ್ರೆ ಅವರಿಗೆ 12 ವರ್ಷ ಇರುವಾಗ, ಈಗ ಅವರಿಗೆ 58 ವರ್ಷ, 12 ವರ್ಷ ಇರುವಾಗದಿಂದ ಕುಡಿತಿದ್ರಂತೆ. ಒಂದಿನ ಅವರ ಮಗಳ ಎಂಗೇಜ್ಮೆಂಟಿಗೆ ಕೂರಿಸಿದ್ದಾರೆ. ನಾನು ನನ್ನ ತಮ್ಮ ಫೋನ್ ಮಾಡಿ ಕರೆದಿದ್ದು, ಬಾವ ಎಲ್ಲಿದ್ದೀರಾ ಬನ್ನಿ ನೀವು, ಮಗಳ ಎಂಗೇಜ್ಮೆಂಟ್ ಆಗ್ತಾ ಉಂಟು ಅಂತ. ಫುಲ್ ತೂರಾಡ್ಕೊಂಡು ಬಂದ ಬಾವ. ನಾನು ಒಂದಿನ ಯಾವುದೋ ಒಂದು ಫಂಕ್ಷನಿಗೆ ಹೋದಾಗ ನೋಡ್ತೀನಿ, ಒಂದು ಡ್ರಾಪ್ ಮುಟ್ತಾ ಇಲ್ಲ. ಮನೇಲಿ ಎಲ್ಲ ಕಸಿನ್ಸ್ ಅವ್ರು ಇವರೆಲ್ಲ ಬಿಯರ್ ಅದು ಇದೆಲ್ಲ ತಕ್ಕೊಳ್ಳುವಾಗ್ಲೂ ಕೂಡ ಬಾವ ಕೊಕ್ಕೋ ಕೋಲ ಹಿಡ್ಕೊಂಡು ನಿಂತಿದ್ರು. ನಾನು ಕೇಳಿದೆ, ಬಾವ ಏನು ಏನು ಇಲ್ವಾ ಅಂತ. ಆಗ ಬಾವ ಹೇಳಿದ್ರು, ಅಯ್ಯೋ ಏನು ಕುಡ್ದು ಕುಡ್ದು ಏನು ಕಂಡೆ, ಹೆಣ್ಣು ಮಕ್ಕಳನ್ನೆಲ್ಲ ಮದುವೆ ಮಾಡಿಸಿದೆ, ಅವರ ಕುಟುಂಬದಲ್ಲಿ ಅವರಿಗೆ ನೆಮ್ಮದಿ ಬೇಕಲ್ವಾ, ನಿಮ್ಮ ಅಪ್ಪ ಕುಡ್ಕ ಅಂತ ಹೇಳಿದ್ರೆ ನನ್ನ ಮಾತಿಗೆ ಯಾರು ಬೆಲೆ ಕೊಡ್ತಾರೆ, ನಾನು ಅದು ನೆನೆಸಿ ಬಿಟ್ಟು ಬಿಟ್ಟೆ ಮಂಜು. ನೋಡಿ, ಒಂದು ಸೆಕೆಂಡ್ ಅವರ ಮಕ್ಕಳನ್ನ ಒಂದು ನಿಮಿಷ ನೆನೆಸಿ ನೋಡಿದ್ರು, ಅವರ ಕುಟುಂಬದ ಬಗ್ಗೆ ಒಂದು ಕ್ಷಣ ನೆನೆಸಿ ನೋಡಿದ್ರು, ಮನಸ್ಸು ಮಾಡಿದ್ರು. ಯಾವ ಧ್ಯಾನಕೂಟಕ್ಕೆ ಹೋಗಿಲ್ಲ, ಯಾರ ಒಂದು ಅಡ್ವೈಸು ಇಲ್ಲ, ಯಾರು ಅಡ್ವೈಸ್ ಮಾಡಿದ್ರು ಕೇಳುವ ವ್ಯಕ್ತಿನೂ ಅಲ್ಲ, ಅವರೇ ಸ್ವಂತ ಮನಸ್ಸು ಮಾಡಿದ್ರು, ಬಿಟ್ಟು ಬಿಟ್ರು. ಒಂದು ಕ್ಷಣ, ಒಂದು ಕ್ಷಣ ಯಾವುದೇ ಅಡಿಕ್ಷನ್ ಇರಲಿ ಮನಸ್ಸು ಮಾಡಬೇಕಷ್ಟೆ, ಚಿಟಿಕೆ ಹೊಡೆಯೋದ್ರಲ್ಲಿ ಬಿಟ್ಟು ಬಿಡ್ಬೋದು. ಯೇಸು ಹೇಳ್ತಾರೆ ಸಮಾರ್ಯದ ಸ್ತ್ರೀ ಹತ್ರ, ನಾನು ಕೊಡುವ ನೀರನ್ನು ಕುಡಿದ್ರೆ ಮತ್ತೆಂದಿಗೆ ನಿನಗೆ ದಾಹವಾಗುವುದಿಲ್ಲ. ಆ ಪರಿಶುದ್ಧಾತ್ಮನ ದಾಹ ತೀರುವ ಜೀವ ಜಲಕ್ಕಾಗಿ ನೀನು ಪ್ರಾರ್ಥಿಸೋದಾದ್ರೆ ನಿನ್ನಲ್ಲಿ ಯಾವುದೇ ದಾಹವಿರಲಿ, ಕುಡುಕುತನದಿರಲಿ, ವ್ಯಭಿಚಾರದಿರಲಿ, ಮದ್ಯಪಾನ, ಧೂಮಪಾನ, ಇನ್ನು ಯಾವುದೇ ಅದಕ್ಕಿಂತ ಮಿಗಿಲಾದ ಯಾವುದೇ ಒಂದು ಅಡಿಕ್ಷನ್ ಇರಲಿ ಪ್ರಿಯರೇ, ಖಂಡಿತವಾಗಿ ನಿನಗೆ ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ. Praise the Lord, praise the Lord, hallelujah, hallelujah. ಅದೇ ರೀತಿಯಲ್ಲಿ ಯೌವನ ಕಾಲದಲ್ಲಿ ಇರ್ಬೋದು, ಮದುವೆ ಆದ ಮೇಲೆ ಇರ್ಬೋದು, ದೇವರು ಒಂದು ಜೀವ ಇರುವ ಅಂಡಾಣುವನ್ನು, ಜೀವ ಇರುವ ವೀರ್ಯಾಣುವನ್ನು ಹೊಂದು ಸೇರಿಸಿ ಒಂದು ಭ್ರೂಣವನ್ನು ಸೃಷ್ಟಿ ಮಾಡಿದ ಆ ಒಂದು ಕ್ಷಣದ ಭ್ರೂಣಕ್ಕೆ ಕೂಡ ನನ್ನಷ್ಟು ನಿಮ್ಮಷ್ಟು 100 ವರ್ಷದ ಅಜ್ಜ ಅಜ್ಜಿಯರಿಗಿರುವಷ್ಟು ಜೀವ ಇದೆ. ಅದನ್ನು ನಾವು ಯಾವ ಕರುಣೆ ಇಲ್ಲದೆ ಒಂದು ಪ್ರಾಣಿಯನ್ನು ಕೊಲ್ಲುವಾಗ ಕೂಡ ನಮಗೆ ಸ್ವಲ್ಪ ನೋವಾಗುತ್ತೆ. ಅಯ್ಯೋ, ನನ್ನ ಮುಂದೆ ಈ ಕೋಳಿನ ಕುಯ್ದು ಬಿಟ್ರಲ್ಲ, ನಾವು ಒಂದು ಕಾರಲ್ಲಿ ಹೋಗ್ತಾ ಇದ್ರೆ ನಮಗೊಂದು ಅಡ್ಡ ಬಂದು ಒಂದು ನಾಯಿ ಸತ್ತೋದ್ರೆ ಅಯ್ಯೋ ಈ ನಾಯಿ ಸತ್ತೋಯ್ತಲ್ಲ ಅಂತ ಒಂದು ಫೀಲ್ ಆಗುತ್ತೆ. ಆದರೆ ನಾವು ಒಂದು ತಾಯಿಯ ಗರ್ಭದಲ್ಲಿರುವ ಒಂದು ಮಗುವನ್ನು ಯಾವ ಕರುಣೆ ಇಲ್ಲದ ರೀತಿಯಲ್ಲಿ ಇವತ್ತು ಕೊಲ್ತಾ ಇದ್ದೀವಿ. ಅದು ಕೊಲ್ಲಿಕ್ಕಿರುವ ಅಧಿಕಾರ ನಮಗೆ ಇಲ್ಲ ರೀ. ಒಂದು ಮಗು ತಾಯಿಯ ಒಂದು ಭಾಗ ಅಲ್ಲ, ಅದೇ ಒಂದು ಸೆಪರೇಟ್ ಅನ್ಯಜೀವಿ. ನಮ್ಮ ಗರ್ಭಚೀಲ ಒಂದು ಸ್ವರ್ಗದ ರೀತಿಯಲ್ಲಿ, ಅಲ್ಲಿ ದೇವರು ಒಂದು ಮಗುವನ್ನು ಇಟ್ಟಾಗ ಅದೊಂದು ಫಾರಿನ್ ಬಾಡಿ, ಅದೇ ಒಂದು ಅನ್ಯಜೀವಿ, ಸೆಪರೇಟ್ ಅನ್ಯಜೀವಿ. ಆದ ಕಾರಣನೇ ನಮ್ಮ ಈ ಶರೀರ ಒಂದು ಕಡಲು ತರ, ಈ ಒಡಲು. ಆದ ಕಾರಣನೇ ಒಂದು ಫಾರಿನ್ ಬಾಡಿ ನಮ್ಮ ಶರೀರಕ್ಕೆ ಬಂದು ಎಂಟ್ರಿ ಆದಾಗ ನಮ್ಮ ಶರೀರ ಅದನ್ನು ಒಪ್ಕೊಳ್ಳಲ್ಲ. ಒಂದು ವೈರಸ್ ಇರಲಿ, ಬ್ಯಾಕ್ಟೀರಿಯಾ ಇರಲಿ, ಒಂದು ಕಫ ಕಟ್ಟಿರ್ಲಿ, ಅದು ಕೆಮ್ಮಿನ ಮೂಲಕ ಆದ್ರೂ ಅದು ಹೊರಗಡೆ ಹಾಕ್ಲಿಕ್ಕೆ ನಮ್ಮ ದೇಹ ಪ್ರಯತ್ನ ಪಡುವ ಆ ರೀತಿಯಲ್ಲಿ ಒಂದು ಅನ್ಯ ಜೀವಿ, ಒಂದು ಸೆಪರೇಟ್ ಜೀವಿ ನಮ್ಮ ಗರ್ಭದಲ್ಲಿ ಬಂದು ಗರ್ಭ ಧರಿಸಿದಾಗ ನಮ್ಮ ಶರೀರ ಅದನ್ನು ಒಪ್ಪಿಕೊಳ್ಳದ ರೀತಿ ಇರುವ ಕಾರಣನೇ ಗರ್ಭ ಧರಿಸಿದ ತಕ್ಷಣ ಒಂದು ತಾಯಿ ವಾಮಿಟ್ ಮಾಡೋದು, ತಲೆ ಸುತ್ತೋದು, ಜ್ವರ ಬರೋದು, ಇನ್ನಿತರ ಸಿಂಪ್ಟಮ್ಸ್. 9 ತಿಂಗಳ ತನಕ ಆ ಮಗುವನ್ನು ಹೊರಗಡೆ ಹಾಕ್ಲಿಕ್ಕೆನೆ ನಮ್ಮ ಶರೀರ ಪ್ರಯತ್ನ ಪಡ್ತಾ ಇರ್ತದೆ. Praise the Lord, praise the Lord. ಒಂದು ತಾಯಿಯ ಭಾಗ ಅಲ್ಲ ಈ ಮಗು, ತಾಯಿಯ ರಕ್ತ ಅಲ್ಲ, ತಂದೆಯ ರಕ್ತ ಅಲ್ಲ ಅಂತ ಹೇಳೋದಿಕ್ಕೆ ಈಗ ಒಂದು HIV patient ಇರ್ಬೋದು. ಆ ಪೇಷಂಟ್ ಗರ್ಭ ಧರಿಸಿದಾಗ ಎಲ್ಲ ಕಡೆ ನಾವು ಬೋರ್ಡೆಲ್ಲ ನೋಡ್ತೀವಿ, ಸರ್ಕಾರಿ ಕಚೇರಿಗಳೆಲ್ಲ ಅಲ್ಲಿ ಇಲ್ಲಿ ಎಲ್ಲ, ನೀನು HIV positive ಆಗಿದ್ರೆ, ನೀನು ಗರ್ಭ ಧರಿಸಿದ್ರೆ ನಿನ್ನ ಮಗುವಿಗೆ ಅದು ಬರದ ರೀತಿಯಲ್ಲಿ ತಡಿಬಹುದು ಅಂತೇಳಿ. ಖಂಡಿತವಾಗಿ ಒಂದು ಇಂಜೆಕ್ಷನ್ ಇಂದಲೋ ಮೆಡಿಸಿನ್ ಇಂದಲೋ HIV positive ಖಂಡಿತವಾಗಿ ವಾಸಿಯಾಗೋದಿಲ್ಲ, ಅದು ನನಗೂ ನಿಮಗೂ ಗೊತ್ತಿರುವ ವಿಚಾರ. ಹಾಗಾಗಿ ತಾಯಿಯ ರಕ್ತ ಖಂಡಿತವಾಗಿಯೂ ಮಗುವಿಗೆ ಬರಲ್ಲ. 18 ದಿನ ಅಂದ್ರೆ ಮಗು ಜೀವರೂಪಗೊಂಡ 18 ದಿನದಲ್ಲೇ ತನ್ನ ಶರೀರಕ್ಕೆ ಬೇಕಾದಂತಹ ರಕ್ತವನ್ನು ತಾನೇ ಉತ್ಪತ್ತಿ ಮಾಡಿಕೊಳ್ಳುವ ಒಂದು ಸಾಮರ್ಥ್ಯವನ್ನು ದೇವರು ಸ್ವತಃ ಒಂದು ಮಗುವಿಗೆ ಕೊಟ್ಟಿರ್ತಾರೆ. 18 ದಿನದಲ್ಲೇ ಮಗುವಿನ ಹೃದಯ ಮಿಡಿಯಲಾರಂಭಿಸ್ತದೆ. 3 ತಿಂಗಳೊಳಗೆ ಎಲ್ಲ ಅಂಗಾಂಗಗಳು ಉಟ್ಟುಕೊಂಡಿರ್ತದೆ ಪ್ರಿಯರೇ. ಮತ್ತೆ ಆ ಮಗು ಬೆಳೆದ್ರೆ ಮಾತ್ರ ಸಾಕು. ಅಂತ ಮಗುವನ್ನು ಇವತ್ತು ನಾವು ಯಾವ ರೀತಿ ಕೊಲ್ತಾ ಇದ್ದೀವಂದ್ರೆ, 1 ತಿಂಗಳದು 2 ತಿಂಗಳ ಮಕ್ಕಳಾಗಿದ್ರೆ, ಮಗುವಾಗಿದ್ರೆ ಒಂದು ಸಿಸರನ್ನು ತಾಯಿದು ಗರ್ಭಚೀಲದೊಳಗೆ ಇಳಿಸಿ, ಒಂದು ಕತ್ತರಿಯನ್ನು ತಾಯಿಯ ಗರ್ಭಚೀಲದೊಳಗೆ ಹಾಕಿ, ಕೈ ಬೇರೆ, ಕಾಲು ಬೇರೆ, ತಲೆ ಬೇರೆ, ಪೀಸ್ ಪೀಸ್ ಮಾಡಿ ತೆಗೆಯುವಾಗ ಆ ಮಗು ಅಮ್ಮ ನನ್ನನ್ನು ಕೊಲ್ಬೇಡ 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 ಅಂತೇಳಿ ಕಾಲು ಕಟ್ ಮಾಡಿದ ಮಗು ಆ ಸಣ್ಣ ಗರ್ಭಚೀಲದೊಳಗೆ ಉರುಳಾಡುತ್ತೆ. ಕೈ ಕಟ್ ಮಾಡ್ತಾರೆ, ತಲೆ ಕಟ್ ಮಾಡ್ತಾರೆ, ಪೀಸ್ ಪೀಸ್ ಮಾಡಿ ಅದನ್ನು ಹೊರಗಡೆ ತೆಗಿತಾರೆ. ಇನ್ನು 3.5 ತಿಂಗಳು 4 ತಿಂಗಳಾಗಿದ್ರೆ ಉಪ್ಪಿನ ದ್ರಾವಣ, ಸಾಲ್ಟ್ ವಾಟರ್ ಅಂತ ಹೇಳುವ ಒಂದು ಕೆಮಿಕಲ್ನ ಇಂಜೆಕ್ಷನ್ ಮೂಲಕ ತಾಯಿದು ಗರ್ಭಚೀಲದೊಳಗೆ ಇಳಿಸಿ ಆ ಮಗು ಸುಟ್ಟು ಕರಕಲಾಗುವ ಒಂದು ಮಗುವನ್ನು ತಾಯಿಗೆ ಪ್ರಸವ ಇಂಜೆಕ್ಷನ್ ಬರೆಸಿ ಪ್ರಸವಿಸ್ತಾಳೆ. ನೆನೆಸಿ ನೋಡಿ, ನನಗೂ ನಿಮಗೂ ಕೆರೋಸಿನ್ ಅಥವಾ ಪೆಟ್ರೋಲ್ ಡೀಸೆಲ್ ಏನಾದರೂ ಹಾಕಿ ಸುಟ್ಟರೆ ಒಂದ ನಾವು ಓಡಿ ಹೋಗ್ತೀವಿ, ತಪ್ಪಿಸ್ಕೊಳ್ತೀವಿ, ಇಲ್ಲ ತಿರುಗಿ ನಿಲ್ತೀವಿ. ಆದರೆ ಯಾವ ತಪ್ಪು ಮಾಡದ ಮಗು, ನಿಸ್ಸಹಾಯಕವಾದ ಒಂದು ಮಗು ತಾಯಿದು ಗರ್ಭಚೀಲದೊಳಗೆ ನರಳಿ ನರಳಿ ಸುಟ್ಟು ಕರಕಲಾಗುವ ಮಗುವನ್ನು ತಾಯಿ ಪ್ರಸವಿಸ್ತಾಳೆ. ಇನ್ನು 5.5-6 ತಿಂಗಳಾಗಿದ್ರೆ ವ್ಯಾಕ್ಯೂಮ್ ಕ್ಲೀನರ್ ಅಂತ ಹೇಳುವ ಒಂದು ಮಿಷಿನ್, ಅಂದರೆ ಆ ರೀತಿಯ ಒಂದು ಮಿಷಿನ್, ಅದಕ್ಕಿಂತ ಫೋರ್ಸ್ಫುಲಿ ಈ ಧೂಳನ್ನೆಲ್ಲ ಎಳೆದು ತೆಗೀತದಲ್ಲ, ಅದಕ್ಕಿಂತ ಫೋರ್ಸ್ಫುಲಿ ಅದಕ್ಕಿಂತ 30 ಪಟ್ಟು ಅಧಿಕ ಫೋರ್ಸ್ಫುಲಿ ಒಂದು ಮಿಷನ್ನು ತಾಯಿದು ಗರ್ಭಚೀಲದೊಳಗೆ ಇಳಿಸಿ ಆ ಮಗುವನ್ನು ಪುಡಿ ಪುಡಿ ಮಾಡಿ ಸ್ಮ್ಯಾಶ್ ಮಾಡಿ ಎಳೆದು ತೆಗೆದು ಬಿಡುತ್ತೆ ಆ ಮಿಷಿನ್ ಆ ಮಗುವನ್ನು.
ಇನ್ನು 8.5-9 ತಿಂಗಳಾಗ್ಬಿಟ್ರೆ ಸಿಸರಿನ್ ಮಾಡಿ ಆ ಮಗುವನ್ನು ತೆಗೆದು ಚರಂಡಿಗೋ ಡಸ್ಟ್ಬಿನ್ನಿಗೆ ಹಾಕುವಾಗ ಮಗು ಹತ್ತು ಕರೆದು ನರಳಿ ಗೋಳಾಡಿ ಸತ್ತೋಗುತ್ತೆ. ಈಗಿನ ಮೆಥಡ್ ಇನ್ನೊಂದು, ಹೊಕ್ಕಳು ಬಳ್ಳಿ ಸೇರಿಸಿ ಕಟ್ ಮಾಡಿಬಿಡ್ತಾರೆ, ಅಲ್ಲಿ ಬ್ಲೀಡಿಂಗ್ ಆಗಿ ಮಗು ಹಾಗೆ ಸತ್ತೋಗುತ್ತೆ. ಇನ್ನು ಚೀಪೆಸ್ಟ್ ಮೆಥಡ್, ಅಲ್ಲಿ ಇಲ್ಲಿ ಮೆಡಿಕಲ್ ಶಾಪಲ್ಲಿ ಸಿಕ್ಕುವ ಚೀಪ್ ರೇಟಿನ ಟ್ಯಾಬ್ಲೆಟ್ ಈಗಿನ ಹೆಣ್ಣು ಮಕ್ಕಳು ತೆಕ್ಕೊಳ್ಳೋದು. ಒಂದು ಪ್ರೋಲೈಫರ್ ಆಗಿ, ಒಂದು ತಾಯಿಯಾಗಿ ಹೇಳ್ತೀನಿ, ಖಂಡಿತವಾಗಿ ಫ್ಯೂಚರಲ್ಲಿ ಮಕ್ಕಳಾಗಲ್ಲ. ಅಬೋಷನ್ ಮಾಡುವಾಗ ಒಂದು ತುಣುಕು ಗರ್ಭಚೀಲದೊಳಗೆ ಉಳಿದೋದ್ರೆ ಸಾಕು, ಖಂಡಿತವಾಗಿಯೂ ಇನ್ಫೆಕ್ಷನ್ ಆಗಿ ತಾಯಿ ಸಾಯ್ಬೋದು. ಖಂಡಿತವಾಗಿ ಫ್ಯೂಚರಲ್ಲಿ ಮತ್ತೆ ಮಕ್ಕಳಾಗಲ್ಲ. ಒಂದು ಗೀರು ಬಿದ್ದರೆ ಸಾಕು, ಟೆಕ್ನಾಲಜಿಕಲಿ ಎಷ್ಟೋ ಬೆಳೆದಿರಲಿ ಪ್ರಿಯರೇ, ಆದರೆ ನಮ್ಮ ಗರ್ಭಚೀಲದೊಳಗೆ ಏನಾಗ್ತಾ ಉಂಟು ಅಂತ ಒಂದು ಮದುವೆ ಆಗದ ಒಂದು ಹೆಣ್ಣು ಮಗಳು ಪದೇ ಪದೇ ಬ್ಲೀಡಿಂಗ್ ಆಗ್ತಾ ಇದ್ರೆ ಅವಾಗವಾಗ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗತ್ತಾ? ಅಕ್ಕಪಕ್ಕದವರು ಕೇಳಲ್ವಾ ಏನಾಯ್ತು ಅಂತೇಳಿ? ಅದು ಹೇಗಾದ್ರೂ ಕಿವಿಗೆ ಬೀಳುತ್ತೆ. ನೀನು 3-4 ಅಬೋಷನ್ ಮಾಡಿದ್ಯಾ ಅಂತ ಹೇಳಿದ್ರೆ ಒಂದು ಒಳ್ಳೆ ಕುಟುಂಬದಿಂದ ನಿನಗೆ ಒಂದು ಮದುವೆಗೆ ಬರ್ತಾರ? ಯಾವಾಗಲೂ ಜಾಲಿಯಾಗಿರಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಆದರೆ ಒಂದು ಸೊಸೆಯಾಗಿ, ಒಂದು ಹೆಂಡತಿಯಾಗಿ ನನ್ನ ಜೀವನಕ್ಕೆ ಬರಬೇಕು, ನನ್ನ ಕುಟುಂಬಕ್ಕೆ ಬರಬೇಕು ಅಂತ ಇರುವವರು ಸಂಸ್ಕಾರದಿಂದ ತುಂಬಿರುವಂತಹ ಒಂದು ಹೆಣ್ಣು ಮಗಳನ್ನ ಮಾತ್ರ ಕುಟುಂಬಕ್ಕೆ ತರಲಿಕ್ಕೆ ಬಯಸ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಗಂಡು ಮಕ್ಕಳು ಕೂಡ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಡ್ರಗ್ ಅಡಿಕ್ಟ್ ಆಗೋದು, ಕುಡಿಯೋದು, ಸೇದೋದು. ಹಿಂದಿನ ಕಾಲದಲ್ಲಿ ಕೂಡ ಹಾಗೆ ಮಾಡ್ತಾ ಇದ್ರು ಪ್ರಿಯರೇ. ಆದ್ರೆ ಆಗ ಸಗಣಿ ಗೊಬ್ಬರದಿಂದ ಬೆಳೆದಂತ ಒಳ್ಳೆ ಫುಡ್ ತಕೊಳ್ತಾ ಇದ್ರು. ಈಗ ಹಾಗೆ ಅಲ್ಲ, ನಾವು ತೆಗೆದುಕೊಳ್ಳೋದು ಕೂಡ ವಿಷ ಪದಾರ್ಥ. ಈ ರೀತಿಯ ವಿಷವನ್ನು ತೆಗೆಯುವಾಗ plus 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 into plus plus ಆಗುವಾಗ ನಮ್ಮ ಶರೀರದಲ್ಲಿ ವಿಷನೇ ತುಂಬಿಕೊಳ್ಳುವಾಗ ಇವತ್ತು ಎಷ್ಟೋ ಪುರುಷರಿಗೆ ಕೌಂಟ್ಸ್ ಇಲ್ಲ. ಸಣ್ಣ ವಯಸ್ಸಲ್ಲೇ ಅಸ್ತಮೈಥುನ, ಸಲಿಂಗಕಾಮ, ಕುಡಿಯೋದು, ಸೇದೋದು, ಇಂಥದಕ್ಕೆಲ್ಲ ಬಲಿಯಾಗಿ ಒಂದು ದಿನ ನೀನೊಂದು ಪತಿ ಆಗುವಾಗ, ನೀನೊಂದು ಪತ್ನಿ ಆಗುವಾಗ, ಮದುವೆ ಆಗಿ 2 ವರ್ಷ 3 ವರ್ಷದಲ್ಲೇ ಕೇಳ್ತಾರೆ ನಿನಗೆ ವಿಶೇಷ ಇಲ್ವಾ? ಆಗ ಶುರುವಾಗುತ್ತೆ, ಹಾಸ್ಪಿಟ್ಲಿಗೆ ಓಡು, ಅಲ್ಲಿ ಅರಿಕೆ ಮಾಡು, ಇಲ್ಲಿ ಅರಿಕೆ ಮಾಡು, ಮತ್ತೆ ನೋಡುವಾಗ ನಿನ್ನ ಗರ್ಭಚೀಲದೊಳಗೆ ಏನೋ ಪ್ರಾಬ್ಲಮ್, ಗಂಡಸರಿಗೆ ಕೌಂಟ್ಸ್ ಇಲ್ಲ, ಇಂಥ ಅನೇಕ ಪ್ರಾಬ್ಲಮ್ಸ್. ಇದೆಲ್ಲ ಇಲ್ಲದೆ ಇರಬೇಕಾದ್ರೆ ಬಾಲ್ಯದಲ್ಲಿಯೇ ಯೇಸುವನ್ನು ನಾವು ಗಟ್ಟಿ ಇಟ್ಕೊಳ್ಬೇಕು. ದೇವರ ವಾಕ್ಯ ಹೇಳುತ್ತೆ, ದೇವರ ವಾಕ್ಯದಿಂದ ಮಾತ್ರ ಯುವಕ ಯುವತಿಯರಿಗೆ ಪರಿಶುದ್ಧವಾಗಿ ಬದುಕಲಿಕ್ಕೆ ಸಾಧ್ಯ. Praise the Lord, hallelujah. ಇದೆಲ್ಲ ಯಾಕೆ ಸಂಭವಿಸ್ತಾ ಇದೆ ಅಂತ ಹೇಳಿದ್ರೆ, ನಾವಿವತ್ತು ಲೋಕಮಯವಾಗಿ ಓಡ್ತಾ ಇದ್ದೀವಿ. ತಂದೆ ತಾಯಿಗಳು ಕೂಡ ಇವತ್ತು ದುಡ್ಡು ಮಾಡೋದ್ರಲ್ಲಿ ಬ್ಯುಸಿ, ಮಕ್ಕಳ ಕಡೆ ಗಮನ ಕೊಡೋಕೆ ನಮಗೆ ಟೈಮ್ ಇಲ್ಲ. ನಾವು ನೆನ್ಸ್ಕೊಳ್ತೀವಿ, ಒಳ್ಳೆ ಎಜುಕೇಶನ್ ಕೊಟ್ಬಿಟ್ರೆ ಇವತ್ತು ನಮ್ಮ ಮಕ್ಕಳು ಉನ್ನತ ಮಟ್ಟಕ್ಕೆ ತಲುಪ್ತಾರೆ. ನಿಜ ಇರ್ಬೋದು ಪ್ರಿಯರೇ, ಆದ್ರೆ ಒಂದು ಸಲ ಫುಲ್ ಎಜುಕೇಶನ್ ಕೊಟ್ಟು ಉನ್ನತ ಮಟ್ಟಕ್ಕೆ ತಲುಪಿಸಿ ಆ ಮಕ್ಕಳು ಒಂದು ಕುಡುಕನೋ, ಒಂದು ವ್ಯಭಿಚಾರಿಯೋ, ಪುಂಡ ಪೋಲಿಯೋ, ಮಕ್ಕಳಿಲ್ಲದ ಸಂತಾನ ಇಲ್ಲದವನೋ ಆಗಿದ್ರೆ, ಆ ಮಗಳಾಗಿದ್ರೆ, ಮತ್ತೆ ನಾವೆಲ್ಲ ಸಂಪಾದನೆ ಮಾಡಿ ಅಂತ ದೊಡ್ಡ ಉದ್ಯೋಗಕ್ಕೆ ಅವ್ರನ್ನ ಕಳಿಸಿ ಏನು ಪ್ರಯೋಜನ?
ಒಂದು ಮಗುವನ್ನು ದೇವರು ನಮಗೆ ಕೊಡುವಾಗ ಅದೊಂದು ಉತ್ತಮವಾದ ಒಂದು ಮಗುವನ್ನೇ ದೇವರು ನಮಗೆ ಕೊಟ್ಟಿರ್ತಾರೆ. ಯೆರೆಮೀಯ 2:21 ಹೇಳುತ್ತೆ, ನಾನು ನಿನ್ನನ್ನು ಒಳ್ಳೆಯ ದ್ರಾಕ್ಷಾ ಬಳ್ಳಿಯನ್ನಾಗಿ ನೆಟ್ಟಿದ್ದೆ, ನೀನು ಯಾವಾಗ ಕಾಡು ರೆಂಬೆಯಾಗಿ ಬೆಳೆದೆ. ಯಾವ ಮನುಷ್ಯರು ಹುಟ್ಟುವಾಗ ಕೆಟ್ಟವರಲ್ಲ ಪ್ರಿಯರೇ. ಹುಟ್ಟಿದ ಮೇಲೆ ಅವರು ಬೆಳೆಯುವ ವಾತಾವರಣ, ಆ ಪರಿಸ್ಥಿತಿ, ಅವರ ಫ್ರೆಂಡ್ ಸರ್ಕಲ್, ಅವರ ಮನಸ್ಥಿತಿ, ಇದೆಲ್ಲವೂ ಅವರನ್ನು ಕಾಲಕ್ರಮೇಣ ಬದಲಾಯಿಸ್ಕೊಂಡು ಹೋಗುತ್ತೆ. ಈ ಕೆಟ್ಟತನದಿಂದ ದೂರ ಇರಬೇಕಾದ್ರೆ ನಮ್ಮ ಕುಟುಂಬದಲ್ಲಿ ಕುಟುಂಬ ಪ್ರಾರ್ಥನೆ ಇರಬೇಕು, ಮಕ್ಕಳಿಗೆ ಬೈಬಲ್ ಕೊಡಬೇಕು, ದೇವರ ಪ್ರೀತಿಯಲ್ಲಿ ಬೆಳೆಸಬೇಕು, ಪರಿಶುದ್ಧತೆನ ಮಕ್ಕಳಿಗೆ ಕುಟುಂಬದಲ್ಲಿ ಹೇಳಿಕೊಟ್ಟು ಬೆಳೆಸಬೇಕು. Praise the Lord, hallelujah, hallelujah. ಕೆಲವೊಮ್ಮೆ ನಾವು ಹೇಳ್ತೀವಿ, ಯಾಕೋಬನಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 3ನೇ ವಾಕ್ಯ ಹೇಳುತ್ತೆ, ನೀನು ಪಾಪಕ್ಕೆ ಬಿದ್ದು ಹೋಗಿ ದೇವರು ನನ್ನನ್ನು ಪಾಪ ಪ್ರಚೋದನೆಗೆ ಬೀಳಿಸಿದ್ರು ಅಂತ ಖಂಡಿತವಾಗಿ ಹೇಳಬೇಡ. ಏಕೆಂದ್ರೆ ಯೇಸುಸ್ವಾಮಿ ಯಾವತ್ತೂ ಪಾಪಕ್ಕೆ ಬಿದ್ದು ಹೋಗ್ಲಿಲ್ಲ. ಒಂದು ಮನುಷ್ಯನಾಗಿ ಈ ಲೋಕಕ್ಕೆ ಯೇಸು ಹುಟ್ಟಿ ಬಂದ್ರು, ಎಲ್ಲಾ ವಿಷಯದಲ್ಲೂ ನನ್ನಂತೆ ನಿಮ್ಮಂತೆ ಜೀವಿಸಿದ್ರು ಕೂಡ, ದುಃಖ ಇರುವಾಗ ಕಣ್ಣೀರ್ ಹಾಕಿದ್ರು, ಸಂತೋಷ ಪಡುವಾಗ ಎಲ್ಲರ ಜೊತೆ ಸೇರಿ ಸಂತೋಷ ಪಟ್ಟರು, ಶಿಷ್ಯಂದಿರ ಜೊತೆ ಜಾಲಿಯಾಗಿದ್ರು, ಎಲ್ಲ ರೀತಿಯಲ್ಲೂ ನಂತರ ನಿಮ್ಮ ಥರ ಇದ್ರು ಕೂಡ ಅವರು ಪಾಪವನ್ನು ಮಾತ್ರ ಮಾಡಲಿಲ್ಲ ಪ್ರಿಯರೇ. ಅವರು ಇನ್ನೊಬ್ಬರನ್ನು ಕೂಡ ಪಾಪಕ್ಕೆ ಪ್ರಚೋದನೆ ಖಂಡಿತವಾಗಿಯೂ ಮಾಡಲ್ಲ. Praise the Lord, praise the Lord, hallelujah, hallelujah. ಯಾವಾಗಲೂ ನಮಗೆ ಸೆಲ್ಫ್ ಕಾನ್ಫಿಡೆಂಟ್ ಇರಬೇಕು, ಸೆಲ್ಫ್ ಕಂಟ್ರೋಲ್ ಇರಬೇಕು. 1 ಯೋಹಾನ 4ನೇ ಅಧ್ಯಾಯ 4ನೇ ವಾಕ್ಯ ಹೇಳುತ್ತೆ, ಲೋಕದಲ್ಲಿರುವ ದುರಾತ್ಮನಿಗಿಂತ ನನ್ನೊಳಗಿರುವ ಯೇಸುವಿನ ಆತ್ಮ ಶ್ರೇಷ್ಠ ಆತ್ಮ. ಆ ಒಂದು ಮನೋಭಾವ ನನ್ನಲ್ಲಿ ಯಾವಾಗಲೂ ಇರಬೇಕು. ನನ್ನೊಳಗಿರುವ ಯೇಸುವಿನ ಆತ್ಮ ಖಂಡಿತವಾಗಿಯೂ ಯಾವುದೇ ಪರಿಸ್ಥಿತಿಯಲ್ಲೂ ನನ್ನನ್ನು ಪಾಪಕ್ಕೆ ಪ್ರಚೋದನೆ ಕೊಡಲ್ಲ. ಆ ರೀತಿ ಸಂದರ್ಭ ಬಂದರೂ ಕೂಡ ನಾನು ಅದರಿಂದ ಹೊರಗಡೆ ಬರಲಿಕ್ಕೆ ನನ್ನ ಯೇಸು ನನಗೆ ಸಹಾಯ ಮಾಡ್ತಾರೆ. ಒಂದ್ಸಲ ನಾನು ನನ್ನ ಒಂದು ಫ್ರೆಂಡ್ ಇಲ್ಲಿ ಬ್ಯಾಂಗ್ಳೂರಲ್ಲೇ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರ್ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ಕೆಲಸ ಮುಗಿಸಿ ಸುಮಾರು ಒಂದು 3:30-4 ಗಂಟೆ ಟೈಮ್ ಆಗಿತ್ತು. ನಾವಿಬ್ರು ಕೂತು ಕಾಫಿ ಕುಡಿತಾ ಇದ್ವಿ. ಅಲ್ಲೇ ಪಕ್ಕದಲ್ಲೇ ಒಂದು ಕ್ಯಾಂಟೀನ್ ಇತ್ತು, ಆ ಲಾಯರ್ಸ್ ಆಫೀಸ್ ಪಕ್ಕದಲ್ಲಿ, ಅಲ್ಲಿ ಕೂತು ಕಾಫಿ ಕುಡಿತಾ ಇದ್ವಿ. ಆ ಸಮಯದಲ್ಲಿ ಆ ಹುಡುಗಿ ನನ್ನ ಹತ್ರ ಹೇಳಿದ್ಲು, ಸಿಸ್ಟರ್ ಒಂದ್ಸಲ ಅವರು ಆ ಕಡೆ ರೋಡ್ ಸೈಡ್ ತಿರುಗಿ ನೋಡಿ, ಎಂತಹ ಸುಂದರವಾದ ಹುಡುಗಿ, ಯಾರನ್ನೋ ವೆಯ್ಟ್ ಮಾಡುವ ರೀತಿಯಲ್ಲಿ ಇದೆಯಲ್ಲ. ನಾನು ನೋಡಿದೆ, ನಿಜ ಯಾರನ್ನೋ ಕಾಯುವಾಗೆ ಇತ್ತು. ಪುನಃ ನಾನು ಕಾಫಿ ಕುಡಿತಾ ಇದ್ದೆ, ನಾನು ಮೈಂಡ್ ಮಾಡಲಿಲ್ಲ. ಆದರೆ ನನ್ನೊಳಗೆ ಒಂದು ಪ್ರೇರಣೆ ಆಯಿತು, ಆ ಹುಡುಗಿಯನ್ನು ನೋಡು, ಆ ಹುಡುಗಿಯನ್ನು ನೋಡು, ಆ ಹುಡುಗಿನ ನೋಡ್ತಾ ಇದ್ದೀನಿ, ಆ ಹುಡುಗಿ ಈಗೀಗೆಲ್ಲ ಕೈ ಇಚ್ಕೊಳ್ತಾ ಇದ್ದಾಳೆ, ಯಾರನ್ನೋ ಗಮನಿಸ್ತಾ ಇದ್ದಾಳೆ, ಯಾರಿಗಾಗಿಯೋ ವೆಯ್ಟ್ ಮಾಡುವಾಗೆ ಇದೆ, ಸ್ವಲ್ಪ ಹೆದರಿಕೆ ಇದೆ. ನಾನು ಅವಳನ್ನ ಸಮರ್ಪಿಸಿ ಒಂದು ನಿಮಿಷ ಪ್ರಾರ್ಥಿಸಿದೆ. ಅವತ್ತು ಏನೋ ಒಂದು ನನಗೂ ಒಂದು ದೊಡ್ಡ ಕೆಲಸ ನಡಿಬೇಕಿತ್ತು, ಅದಕ್ಕಾಗಿ ನಾನು ರೋಸರಿ ಮಾಡ್ತಾನೆ ಇದ್ದೆ, ಕೈಯಲ್ಲಿ ಜಪ್ಸರ ಇಟ್ಕೊಂಡು. ನಾನು ಜಪ್ಸರ ಇಟ್ಕೊಂಡು ಆ ಹುಡುಗಿನ ಸಮರ್ಪಿಸಿ ಪ್ರಾರ್ಥಿಸೋಕ್ಕೆ ಶುರು ಮಾಡಿದೆ. ನನಗೆ ಪವಿತ್ರಾತ್ಮರು ಒಂದು ಪ್ರೇರಣೆ ಕೊಟ್ಟರು, ಆ ಹುಡುಗಿ ಹತ್ರ ಹೋಗಿ ಮಾತಾಡು. ನಾನು ದೇವ್ರ ಹತ್ರ ಹೇಳಿದೆ, ದೇವರೇ ನನಗೆ ಅವಳು ಯಾರು ಅಂತ ಕೂಡ ಗೊತ್ತಿಲ್ಲ, ನಾನು ಹೇಗೆ ಹೋಗಿ ಅವಳ ಹತ್ರ ಮಾತಾಡೋದು? ಯೇಸು ಹೇಳಿದ್ರು, ಅವಳ ಹೆಸರು ಮಾಲಾ ಅಂತ, ನೀನು ಹೋಗಿ ಮಾತಾಡು. ನಾನು ನನ್ನ ಜೊತೆಯಲ್ಲಿದ್ದ ಹುಡುಗಿ ಹತ್ರ ಹೇಳಿದೆ, ಮೇರಿ ಬಾ ಮಾತಾಡು, ಅವಳ ಹೆಸರು ಮಾಲಾ ಅಂತ. ಸಿಸ್ಟರ್ ನಿಮಗೆ ಗೊತ್ತಾ ಅವಳನ್ನ? ಗೊತ್ತು, ಬಾ ಮಾತಾಡೋಣ ಅಂತ ಹೇಳಿ ಹೋದ್ವಿ. ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ನನಗೆ ಈಗಲೂ ಅರ್ಥ ಆಗಿಲ್ಲ, ನಾನು ಅವಳ ಹತ್ರ ಏನು ಮಾತಾಡಿದೆ ಅಂತ ಹೇಳಿ.
ನಾನು ಕೇಳಿದೆ, ನಿನ್ನ ಹೆಸರು ಮಾಲಾ ಅಲ್ವಾ? ಹೌದು. ಹಾಗೆ ನಾನು ಮಾತಾಡ್ತಾ ಮಾತಾಡ್ತಾ ನಾನು ಪ್ರಾರ್ಥಿಸ್ತಾ ಇದ್ದ ಒಳಗೆ ಪವಿತ್ರಾತ್ಮರು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು. ನಾನು ಹೇಳಿದೆ, ಮಗಳೇ ಬಾ ಸ್ವಲ್ಪ ಕಾಫಿ ಕುಡಿಯೋಣ. ಅವಳು ಕೂಡ ದೇವರ ಪ್ರೇರಣೆಗೊಂಡ ರೀತಿಯಲ್ಲಿ ನಮ್ಮ ಜೊತೆ ಬಂದು ಕಾಫಿ ಕುಡಿಲಿಕ್ಕೆ ಶುರು ಮಾಡಿದ್ಲು. ನಾನು ಅವಳ ಕೈ ಹಿಡಿದು ಹೀಗೆ ಇಚ್ಕೊಂಡೇ ಮಾತಾಡ್ಲಿಕ್ಕೆ ಶುರು ಮಾಡಿದೆ ಒಂದು ತಾಯಿ ರೀತಿಯಲ್ಲಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅವಳ ಕುಟುಂಬ ಸ್ಟೋರಿ ಅವಳು ಹೇಳಿದ್ಲು. ಅವಳು ಹೇಳಿದ್ಲು, ನಾವು 3 ಜನ ಮಕ್ಕಳು, ನಾನು, ನನ್ನ ತಂಗಿ, ನನ್ನ ಒಬ್ಬ ತಮ್ಮ. ನಮ್ಮಮ್ಮ ಸುಮಾರು ವರ್ಷಗಳ ಹಿಂದೆ ಪಕ್ಕದ ಮನೆ ಅಂಕಲ್ ಜೊತೆ ಓಡಿ ಹೋದ್ರ ಆಂಟಿ. ನಮ್ಮಪ್ಪ ಪ್ಯಾರಲೈಸ್ ಆಗಿದ್ದಾರೆ. ಅಂದ್ರೆ ನಮ್ಮ ಅಪ್ಪನೇ ನಮ್ಮನ್ನ ಸಾಕ್ತಾ ಇದ್ರು. 3-4 ವರ್ಷದಿಂದ ನಮ್ಮಪ್ಪ ಪ್ಯಾರಲೈಸ್ ಆಗಿ ಮಲಗಿದಲ್ಲೇ ಇದ್ದಾರೆ. ಅನೇಕರು ನಮಗೆ ಸಹಾಯ ಮಾಡುವ ರೀತಿಯಲ್ಲಿ, ಸಣ್ಣ ಪುಟ್ಟ ಸಹಾಯ, 100 ರೂಪಾಯಿ 200 ರೂಪಾಯಿ ಸಹಾಯ ಮಾಡುವ ರೀತಿಯಲ್ಲಿ ಬಂದು ನಮ್ಮ ಮೈ ಮುಟ್ಟಿ ಮಾತಾಡಿಸೋದು, ಕೆಟ್ಟ ರೀತಿಯಲ್ಲಿ ನಮ್ಮನ್ನು ಉಪಯೋಗಿಸುವ ರೀತಿಯಲ್ಲಿ ಮಾತಾಡಿಸ್ತಾ ಇದ್ರು. ನಾನು ಒಂದಿನ ನೆನೆಸ್ಕೊಂಡೆ, ಈ ಸಣ್ಣ ಪುಟ್ಟ ಸಹಾಯದಿಂದ ನಾನು ಯಾಕೆ ಇವರ ಜೊತೆ ವ್ಯಭಿಚಾರ ಮಾಡಬೇಕು? ನಾನು ಹೇಗಿದ್ರು ನೋಡ್ಲಿಕ್ಕೆ ಸುಂದರವಾಗಿದ್ದೀನಿ, ನಾನು ವ್ಯಭಿಚಾರಕ್ಕೇನೆ ತೊಡಗ್ತೀನಿ, ಅದು ದೊಡ್ಡ ದೊಡ್ಡ ಶ್ರೀಮಂತರ ಜೊತೆ ಹೋಗ್ತೀನಿ, ನನಗೆ ಒಳ್ಳೆ ದುಡ್ಡು ಬರುತ್ತೆ, ಅಟ್ಲೀಸ್ಟ್ ನನ್ನ ತಂಗಿ ತಮ್ಮ ನನ್ನ ತಂದೆ ಆದರೂ ಚೆನ್ನಾಗಿರ್ತಾರೆ ಅಂತೇಳಿ ನಾನು ಆವತ್ತಿನಿಂದ ಇಂಥ ಕೆಲಸಕ್ಕೆ ಶುರು ಮಾಡಿದೆ. ನಾನು ವಾರದಲ್ಲಿ 2 ದಿನ 3 ದಿನ ಇಲ್ಲಿ ಬಂದು ನಿಲ್ತೀನಿ. ನಾನು ಡಿಗ್ರಿ ಓದ್ತಾ ಇದ್ದೀನಿ. ಇಲ್ಲಿ ಬಂದು ನಿಲ್ಲುವಾಗ ನಾನು ಈ ಕಾಂಜಿ ಪಿಂಜಿಗಳ ಜೊತೆ ಎಲ್ಲ ಹೋಗಲ್ಲ, ಶ್ರೀಮಂತರ ಜೊತೆ ಹೋಗ್ತೀನಿ. 7,000, 10,000, 15,000 ತನಕ ನನಗೆ ಕೊಡ್ತಾರೆ. ಇವತ್ತು ನನ್ನ ಕುಟುಂಬ ಸುಂದರವಾಗಿದೆ. ನನ್ನ ತಂಗಿನ ಓದಿಸ್ತಾ ಇದ್ದೀನಿ, ನನ್ನ ತಂಗಿ ಇವತ್ತು ಪರಿಶುದ್ಧಳಾಗಿದ್ದಾಳೆ, ನನ್ನ ತಮ್ಮನಿಗೆ ಫೀಸ್ ಕಟ್ಲಿಕ್ಕಾಗತ್ತೆ, ನನ್ನ ತಂದೆಗೆ ಮೆಡಿಸಿನ್ ಕೊಡೋಕ್ಕಾಗುತ್ತೆ, ಬಾಡಿಗೆ ಕಟ್ಲಿಕ್ಕಾಗುತ್ತೆ. ನಾನು ಹೀಗೆ ಮಾತಾಡ್ತಾ ಮಾತಾಡ್ತಾ ಸುಮಾರು ಹೊತ್ತಾಯ್ತು, 7:30 ಟೈಮ್ ಆಗೋಯ್ತು. ನಾನು ಹೇಳಿದೆ, ಮಗಳೇ ನಾನು ಪುನಃ ನಾಳೆ ಇದೇ ಸ್ಥಳಕ್ಕೆ ಬರ್ತೀನಿ, ನೀನು ನನ್ನ ಬಂದು ಕಾಣ್ತೀಯಾ? ಅವಳು ಹೇಳಿದ್ಲು, ಇಲ್ಲ ನನಗೆ ಕ್ಲಾಸಿಗೆ ಹೋಗ್ಬೇಕು. ನಾನು ಹೇಳಿದೆ, ನೀನು ಖಂಡಿತವಾಗಿಯೂ ಬರ್ತೀಯ, ನಾನು ಆರಾಧಿಸುವ ನನ್ನ ಯೇಸು ನಿನ್ನನ್ನು ಕರ್ಕೊಂಡು ಬರ್ತಾರೆ. ನೆಕ್ಸ್ಟ್ ಡೇ ಪುನಃ ನನ್ನ ಜೊತೆಗಿದ್ದ ಹುಡುಗಿನ ಕರ್ಕೊಂಡು ನಾನು ಅವಳು ಹೇಳಿದ ಸಮಯಕ್ಕೆ ಹೋದೆ. ಅವಳು ಬರಲಿಲ್ಲ. ನಾನು ಅವಳು ನನ್ನ ಫ್ರೆಂಡು ಕೂತ್ಕೊಂಡು ಪ್ರೇಯರ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು ಅರ್ಧ ಗಂಟೆ ಆದಮೇಲೆ ಅವಳು ಬಂದ್ಲು. ಹೀಗೆ ಸುಮಾರು ಹೊತ್ತು ಮಾತಾಡ್ತಾ ಇರುವಾಗ ನಾನು ಹೇಳಿದೆ, ಈ ಕೆಲಸದಿಂದ ನಿನಗೆ ಹೊರಗಡೆ ಬರಲಿಕ್ಕೆ ಖಂಡಿತವಾಗಿ ದೇವರು ಪ್ರೇರಣೆ ಕೊಡ್ತಾಳೆ, ಖಂಡಿತವಾಗಿ ನೀನು ಬರಲೇಬೇಕು, ನಿನ್ನ ದೇಹ ದೇವರ ಆಲಯ. ಅವಳು ಹೇಳಿದ್ಲು, ನೀವಿಷ್ಟೆಲ್ಲ ಮಾತಾಡ್ತೀರಾ, ಸುಮಾರು ಹೊತ್ತಿಂದ ಏಸು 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 ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಯೇಸುವಿನಿಂದ ನನ್ನ ಕುಟುಂಬವನ್ನು ನಡೆಸಲಿಕ್ಕೆ, ನಮ್ಮ ಅಪ್ಪನಿಗೆ ಔಷಧಿ ಕೊಡ್ಲಿಕ್ಕೆ, ನನ್ನ ಮನೆಗೆ ರೆಂಟ್ ಕಟ್ಟಲಿಕ್ಕೆ, ನಮ್ಮ ಜೀವನದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಕ್ಕೆ ನಿಮ್ಮ ಯೇಸುವಿನಿಂದ ಸಾಧ್ಯನಾ? ನನಗೆ ಒಂದು ನಿಮಿಷ ತಳಮಳ ಆಯಿತು. 2 ಮಕ್ಕಳನ್ನ ಸಾಕೊಂಡು ಕುಟುಂಬ ನಡ್ಸಕ್ಕೆ ಒದ್ದಾಡ್ತಾ ಇದ್ದೀನಿ, ಈ ಕುಟುಂಬ ಹೇಗಪ್ಪ ನಾನು ಹೊತ್ಕೊಂಡು ಏನು ಮಾಡೋದು ಅಂತೇಳಿ. ಒಂದು ನಿಮಿಷ ಪರಿಶುದ್ಧಾತ್ಮರು ಕೆಲಸ ಮಾಡಿದ್ರು. ನಾನು ಹೇಳಿದೆ, ನಾನು ಯೇಸುವಿನ ಮಗಳು, ನಾನು ಬಿದ್ದೋಗ್ಬಾರ್ದು ಅಂತೇಳಿ. ಖಂಡಿತವಾಗಿಯೂ ಮಗಳೇ, ನಿನ್ನ ಕುಟುಂಬವನ್ನು ನೀನು ಯಾವ ರೀತಿಯಲ್ಲಿ ನೆನೆಸ್ತೀಯ ಅದಕ್ಕಿಂತ ಮಿಗಿಲಾಗಿ ನಡೆಸಿಕೊಡ್ಲಿಕ್ಕೆ ನನ್ನ ಯೇಸುವಿಗೆ ಸಾಧ್ಯ. ನನ್ನ ಯೇಸುವಿಗೆ ಅಸಾಧ್ಯವಾದದ್ದು ಈ ಲೋಕದಲ್ಲಿ ಯಾವುದಿಲ್ಲ.
ಅವಳು ಕೇಳಿದ್ದು ಹೇಗೆ ಆಗತ್ತೆ? ನಾನು ಹೇಳಿದೆ, ನಾಳೆ ಒಂದು ದಿನ ನನಗೆ ಟೈಮ್ ಕೊಡು, ನಾಡಿದ್ದು ನಿನ್ನನ್ನು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿದರೆ ನೀನು ಆಗ್ತೀಯಾ? ಖಂಡಿತವಾಗಿ ಆಗ್ತೀನಿ, ಆದರೆ ನಾನು ಏನೆಲ್ಲ ಹೇಳ್ತೀನಿ ಅದೆಲ್ಲ ನೀವು ನನಗೆ ಬರೆದು ಕೊಡಬೇಕು, ಇದೇ ರೀತಿ ನಡೆಸ್ತೀನಿ ಅಂತ ಬರೆದು ಕೊಡಬೇಕು. ನಾನು ಎಸ್ ಅಂತ ಹೇಳಿದೆ. ನಾನು ಮಂಗಳೂರಲ್ಲಿ ಪ್ರಾರ್ಥನಾ ತಂಡದವರು ಒಬ್ಬರದ್ದು ಸಹಾಯ ತಕ್ಕೊಂಡೆ. ಪ್ರೋ ಲೈಫರ್ಸಲ್ಲಿ ಸುಮಾರು ಮಕ್ಕಳಿದ್ದಾರೆ ನನ್ನ ಜೊತೆ ಕೆಲಸ ಮಾಡೋರು, ಅವರೆಲ್ಲರ ಸಹಾಯ ತಕ್ಕೊಂಡೆ. ಅವರ ಹತ್ರ ಹೇಳಿ ಅವರ ಮನೆನ ಕುಟುಂಬ ಸಮೇತವಾಗಿ ನಾವು ಮಂಗಳೂರಿಗೆ ಶಿಫ್ಟ್ ಮಾಡಿದ್ವಿ. ಅವರ ಅಪ್ಪನ ಒಂದು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ಗೆ ಕಳಿಸಿದ್ವಿ. ತಂಗಿಯನ್ನು ತಮ್ಮನನ್ನು ಇವರನ್ನು ಡಿವೈನ್ ರಿಟ್ರೀಟ್ ಸೆಂಟ್ರಿಗೆ ಕಳಿಸಿದ್ವಿ. ಅದಾಗಿ ರಿಟ್ರೀಟ್ ಸೆಂಟ್ರಿಂದ ವಾಪಸ್ ಬಂದಮೇಲೆ 3 ಮಕ್ಕಳಿಗೆ ಎಜುಕೇಶನ್ ನಾವು ಸ್ಟಾರ್ಟ್ ಮಾಡಿದ್ವಿ. ಆ ಮಗಳು ಈಗ CA ಮಾಡ್ತಾ ಇದ್ದಾಳೆ, ತಂಗಿ ಈಗ PU ಓದ್ತಾ ಇದ್ದಾಳೆ, ತಮ್ಮ 10th standard ಓದ್ತಾ ಇದ್ದಾನೆ. ಅವಳು ಹೇಳ್ತಾಳೆ ಈಗ, ಸಿಸ್ಟರ್ ಓದೋ ಕಡೆ ಎಲ್ಲ ನನ್ನ ಸಾಕ್ಷಿ ಹೇಳಿ, ಮನುಷ್ಯನಿಗೆ ಅಸಾಧ್ಯವಾದುದು ನನ್ನ ಯೇಸುವಿಗೆ ಸಾಧ್ಯ ಅಂತ ಹೇಳಿ, ದೇಹ ಮಾರಿ ಯಾರು ಬದುಕೋದು ಬೇಡ. ಎಷ್ಟು ಅಬೋಷನ್ ಮಾಡಿದ್ದೀನಿ ಈ ಚಿಕ್ಕ ವಯಸ್ಸಲ್ಲಿ, ಎಷ್ಟು ಮಕ್ಕಳನ್ನ ಕೊಂದಿದ್ದೀನಿ, ಅಂತಹ ಮಕ್ಕಳಿಗೆಲ್ಲ ಇನ್ನೊಂದು ತಾಯಿ ಆಗ್ಲಿಕ್ಕೆ ನಾನು ಬಯಸ್ತೀನಿ. Praise the Lord, praise the Lord, hallelujah, hallelujah. ಮನಸ್ಸು ಮಾಡಬೇಕಷ್ಟೇ ರೀ. ಒಂದು ವ್ಯಭಿಚಾರ ಮಾಡಿ ಜೀವನ ಮಾಡಬೇಕು. ಆ ವ್ಯಭಿಚಾರದಿಂದ ಹುಟ್ಟಿದ ಮಕ್ಕಳು ಯಾವ ತಪ್ಪು ಮಾಡಿದೆ, ಯಾವ ತಪ್ಪು ಮಾಡಿದೆ, ಆ ಮಕ್ಕಳನ್ನ ನಾವು ಯಾಕೆ ಕೊಲ್ಲಬೇಕು? ಒಂದು ಜೀವವನ್ನು ಕೊಲ್ಲಿಕ್ಕಿರುವ ಅಧಿಕಾರ ನಮಗಿಲ್ಲ. ನಾವೇನೋ ಒಂದು ಮಗು ಆಗ್ಲಿಕ್ಕೆ ನಾವು ಕಷ್ಟಪಟ್ಟಿಲ್ಲ. ತಂದೆದು 1 kg ಮಾಂಸ, ತಾಯಿದು 1 kg ಮಾಂಸ, ತಂದೆದೊಂದು ಕೈ, ತಾಯಿದೊಂದು ಕೈ, ತಂದೆದೊಂದು ಕಣ್ಣು, ತಾಯಿದೊಂದು ಕಣ್ಣು ಕೇಳಿ ಕೊಟ್ಟು ಒಂದು ಮಗುವನ್ನು ಮಾಡೋದಾದ್ರೆ ಈ ಲೋಕದಲ್ಲಿ ಯಾರು ಮಕ್ಕಳು ನಾನು ನೀವು ಇರ್ತಾನೆ ಇರ್ಲಿಲ್ಲ, ಹುಟ್ಟುತ್ತಾನೆ ಇರ್ಲಿಲ್ಲ. ತಂದೆ ತಾಯಿಗಳು ಸಂತೋಷ ಪಟ್ಟರು, ದೇವರು ಅವರ ಕರುಣೆಯಿಂದ ಗರ್ಭದಲ್ಲಿ ಒಂದು ಮಗುವನ್ನಿಟ್ರು. ಆ ಮಗುವನ್ನು ಕೊಲ್ಲಿಕ್ಕಿರುವ ಅಧಿಕಾರ ನಮಗಿಲ್ಲ ರೀ. ಇವತ್ತು ಯೂತ್ಸ್ ಎಷ್ಟರ ಮಟ್ಟಿಗೆ ಹಾಳಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸ್ಕೂಲಿಗೆ ಹೋಗುವಾಗ ಪರಿಶುದ್ಧವಾಗಿ ಎಲ್ಲ ಯೂತ್ಸ್ ಅಲ್ಲ, ತುಂಬ ಒಳ್ಳೆಯವರಿದ್ದಾರೆ, 99% ಒಳ್ಳೆಯವರಿದ್ದಾರೆ. ಎಲ್ಲೋ ಕೆಲವರು ಎಷ್ಟು ಒಳ್ಳೆಯವರಾಗಿರ್ತಾರೆ ಅಂತ ಹೇಳುವಾಗ, ಮಗಳೇ ನೀನು ಇವತ್ತು ಹಿಂಗೂ ಹೋಗ್ಬೇಡ ಹಂಗೂ ಹೋಗ್ಬೇಡ ಅಂತ ಹೇಳಿದ್ರೆ, ಅಮ್ಮ ನಾನು ಎಷ್ಟು ಒಳ್ಳೆಯವಳಾಗಿದ್ದೀನಿ, ಒಳ್ಳೆಯವನಾಗಿದ್ದೀನಿ ಅಂತ ಹೇಳಿದ್ರೆ, ಸ್ಕೂಲಲ್ಲಿ ಕಾಲೇಜಲ್ಲಿ ನನ್ನ ನೋಡಿದವರೆಲ್ಲ ಒಂದು ಸಂತಳ್ ಥರ, ಸಂತನ್ ಥರ ನೋಡ್ತಾರೆ. ಲವ್ ಗಿವ್ವಿಗೆಲ್ಲ ಬಿದ್ದೋಗ್ಬೇಡ, ಲವ್ವ ಹಂಗಂದ್ರೆ ಏನು, ಅದ್ರ ಸ್ಪೆಲ್ಲಿಂಗ್ ಕೂಡ ನನಗೆ ಗೊತ್ತಿಲ್ಲ. ಆ ಪಕ್ಕದ ಮನೆಯಲ್ಲ ಲವ್ ಮಾಡ್ತಾ ಇದ್ದಾರ, ಹೌದಾ ಪಕ್ಕದ ಮನೆಯವ್ರು ಲವ್ ಮಾಡ್ತಾ ಇದ್ದಾರ, ನಾನು ಅಂಥದಕ್ಕೆಲ್ಲ ಹೋಗಲ್ಲಪ್ಪ, ನಾನು ಮಮ್ಮಿನ ಹೆಸರು ಡ್ಯಾಡಿನ ಹೆಸರು ಖಂಡಿತವಾಗಿಯೂ ಹಾಳು ಮಾಡಲ್ಲ. ಅಂದ್ರೆ ನಮ್ಮ ಮಕ್ಕಳು ನಮ್ಮ ಮುಂದೆ ಸಂತರ ಥರ ಕಾಣ್ತಾರೆ. ಅವರ ಆ ಏಜ್ ಅವರಿಗೆ ಗೊತ್ತಿಲ್ಲದೇ ಅದು ಚೇಂಜ್ ಮಾಡ್ಕೊಂಡು ಅವ್ರನ್ನ ಹೋಗ್ತದೆ ರೀ. ಮತ್ತು ಈ ಲವ್ ಮಾಡುವವರಿಗೆ ಈ ಮಲೇರಿಯಾ ಬಂದರೂ ಅದಕ್ಕೆ ಇಂಜೆಕ್ಷನ್ಸ್ ಮೆಡಿಸಿನ್ಸ್ ಇದೆ. ಈ ಲವ್ವೇರಿಯಾ ಬಂದುಬಿಟ್ರೆ ಅದಕ್ಕೆ ಇಂಜೆಕ್ಷನ್ ಮೆಡಿಸಿನ್ ಇಲ್ಲ. ಅದು ಯಾರು ಹೇಳ್ತಾರೋ, ಬುದ್ಧಿ ಹೇಳ್ತಾರೋ ಅವರೆಲ್ಲ ಅವರ ಕಣ್ಣಿಗೆ ವಿಲನ್ಗಳ ಥರನೇ ಕಾಣ್ತಾರೆ. ಆಗ ನಮ್ಮ ಮಕ್ಕಳನ್ನ ಒಂದು ಸ್ಕೂಲಿಗೆ ಹಾಕಿದ್ರು, ಒಂದು ಕಾಲೇಜ್ಗೆ ಹಾಕಿದ್ರು, ಅವರ ಹಿಂದೆ ನಾವು ಹೋಗೋಕ್ಕಾಗಲ್ಲ, ಖಂಡಿತವಾಗಿ ಹೋಗೋಕ್ಕಾಗಲ್ಲ. ಆದರೆ ಸಾವಿರ ಸಾವಿರ ಪ್ರಕಾಶವುಳ್ಳ ಕ್ಯಾಮರಕ್ಕಿಂತ ಒಂದು ಶಾರ್ಪ್ ಆದ ಎರಡು ಕಣ್ಣುಗಳು, ನಮ್ಮ ಯೇಸುವಿನ ಕಣ್ಣುಗಳು ನಮ್ಮ ಮಕ್ಕಳನ್ನು ಸದಾ ಹಿಂಬಾಲಿಸ್ತಾ ಇದೆ. ಆಕಾಶದಲ್ಲಿ ನಾವು ಹಾರ್ತಾ ಇದ್ರು, ಪಾತಾಳದಲ್ಲಿ ಉದುಗಿದ್ರು, ನನ್ನ ಯೇಸು ನನ್ನನ್ನು ನೋಡ್ತಾರೆ. ನನ್ನ ಹೆತ್ತವರು ನನ್ನನ್ನು ನೋಡದಿದ್ರು, ನೆರೆಹೊರೆಯವರು ನನ್ನನ್ನು ನೋಡದಿದ್ರು, ಬಂಧು ಮಿತ್ರಾದಿಗಳು ನನ್ನನ್ನು ನೋಡದಿದ್ರು, ನನ್ನ ಯೇಸು ನನ್ನನ್ನು ನೋಡ್ತಾರೆ ಅಂತ ಹೇಳುವ ಒಂದು ಮನೋಭಾವ ಆ ಹೃದಯದಲ್ಲಿ ಅವರಿಗೆ ಇದ್ರೆ ಖಂಡಿತವಾಗಿಯೂ ನಮ್ಮ ಮಕ್ಕಳು ಎಲ್ಲಿ ಹೋದ್ರೂ ತಪ್ಪು ಮಾಡಲ್ಲ. ಇವನ್ ನಮ್ಮ ಬಾಳ ಸಂಗಾತಿಗಳು ಕೂಡ, ಹೆಂಡತಿ ಎಷ್ಟೇ ದೂರ ಇರಲಿ, ಗಂಡ ಎಷ್ಟೇ ದೂರ ಇರಲಿ, ಏನೇ ಶೋಧನೆ ಬರಲಿ, ನನ್ನ ಯೇಸುವಿಗೆ ನಾನು ಮೋಸ ಮಾಡಬಾರ್ದು, ನನ್ನ ಸೃಷ್ಟಿಕರ್ತನಿಗೆ ನಾನು ಮೋಸ ಮಾಡಬಾರ್ದು, ನನ್ನ ಕುಟುಂಬ ದೇವರು ಕೊಟ್ಟ ದಾನ ನನಗೆ ಅಂತ ಇದ್ರೆ ಖಂಡಿತವಾಗಿಯೂ ನಮ್ಮ ಕುಟುಂಬದ ಯಾವುದೇ ಸದಸ್ಯರು ದಾರಿ ತಪ್ಪಿ ಹೋಗಲ್ಲ ರೀ. ಒಂದು ವೇಳೆ ಹಾಗೆ ದಾರಿ ತಪ್ಪಿ ಹೋಗುವ ಸಂದರ್ಭ ಬಂದರೂ ಯೇಸು ಅವರನ್ನ ಕೈ ಹಿಡ್ಕೊಂಡು ವಾಪಸ್ ತರ್ತಾರೆ. Praise the Lord, hallelujah, hallelujah. ಇತ್ತೀಚಿನ ದಿನಗಳಲ್ಲಿ ನನಗೆ ತುಂಬ ಕಾಲ್ಸ್ ಬರೋದಂದ್ರೆ, ಸಿಸ್ಟರ್ ನನಗೆ ಮಕ್ಕಳಿಲ್ಲ, ಮಕ್ಕಳಿಲ್ಲ, ಮಕ್ಕಳಿಲ್ಲ ಅಂತೇಳಿ. ದೇವರು ವಾಗ್ದಾನ ಮಾಡಿದ್ದಾರೆ, ಅಬ್ರಹಾಮನ ಸಂತತಿ, ಈಸಾಕನ ಸಂತತಿ, ಯಾಕೋಬನ ಸಂತತಿಗೆ ಬಂಜೆತನ ಇರೋದಿಲ್ಲ ಅಂತೇಳಿ. ನಾವು ಯೇಸುವಿನ ಸಂತತಿ ರೀ. ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ವಂಶದಲ್ಲಿ ಬಂಜೆತನ ಇರೋದಿಲ್ಲ. ಯೇಸು ವಾಗ್ದಾನ ಮಾಡಿದ್ದಾರೆ. ಕೀರ್ತನೆ 113:9 ವಾಕ್ಯದಲ್ಲಿ, ಬಂಜೆಯಾದವಳನ್ನು ಮಕ್ಕಳ ತಾಯಿಯಾಗಿಸುವೆನು. ಎಂಥ ಒಳ್ಳೆ ವಾಗ್ದಾನ ನೋಡಿ. ಇಂಥ ವಾಗ್ದಾನ ಹಿಡಿದು ಪ್ರಾರ್ಥಿಸಿ ಮಕ್ಕಳಿಲ್ಲದವರು. 127ನೇ ಕೀರ್ತನೆ 3ನೇ ವಾಕ್ಯ ಹೇಳುತ್ತೆ, ಗರ್ಭಫಲ ದೇವರ ದಾನ. ಎಷ್ಟೋ ಸಲ ರಿಟ್ರೀಟ್ಗೆ ಬಂದು ಪ್ರಾರ್ಥನೆಯಲ್ಲಿ ಭಾಗವಹಿಸಿ ದೇವರ ವಾಕ್ಯ ಕೇಳಿ ನಮ್ಮ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಹೋದವರಿಗೆ ಇವತ್ತು ಎಷ್ಟೋ ಮಂದಿಗೆ ಮಕ್ಕಳಾಗಿದ್ದು ಬಂದು ಸಾಕ್ಷಿ ಹೇಳ್ತಾರೆ, ಸಿಸ್ಟರ್ ನೀವು ಪ್ರೇಯರ್ ಮಾಡಿದ್ರಿ, ಫಾದರ್ ಪ್ರೇಯರ್ ಮಾಡಿದ್ರು, ಬ್ರದರ್ ಪ್ರೇಯರ್ ಮಾಡಿದ್ರು, ನೀವು ಪ್ರೇಯರ್ ಮಾಡಿದ್ರಿ, ನನಗೆ ಇವತ್ತು ಮಕ್ಕಳಿದೆ. ಬೆಂಗಳೂರಲ್ಲೇ ಮೈಲ್ಸಂದ್ರದಲ್ಲಿ ಒಂದ್ಸಲ ಒಬ್ರು ಧ್ಯಾನಕ್ಕೆ ಬಂದಿದ್ರು, ಜ್ಯೋತಿ ಅಂತ ಹೇಳಿ. ಅವ್ರು ನನ್ನ ಹತ್ರ ಬಂದು ಹೇಳಿದ್ರು, ಸಿಸ್ಟರ್ 5 ವರ್ಷ ಆಯ್ತು ಮದುವೆಯಾಗಿ, ನಮಗಿನ್ನೂ ಮಕ್ಕಳಿಲ್ಲ. ನನ್ನ ಪ್ರೋಲೈಫ್ ಟಾಕ್ ಮುಗಿಸಿ ನಾನು ಹೀಗೆ ಹೋಗುವಾಗ TK George brother ಮತ್ತೆ ನಾನು ಸೇರಿ ಆ ಮಗಳಿಗಾಗಿ ಪ್ರಾರ್ಥನೆ ಮಾಡಿದ್ವಿ. ಇವತ್ತು 3 ಮಕ್ಕಳ ತಾಯಿ. ಒಂದೇ ಸಲ ದೇವರು ಆ ಗರ್ಭದಲ್ಲಿ 3 ಮಕ್ಕಳನ್ನ ಇಟ್ರು. ಮೈಲ್ಸಂದ್ರಕ್ಕೆ ಧ್ಯಾನಕ್ಕೆ ಬಂದ ಒಂದು ಮಗಳು ಜ್ಯೋತಿ ಅಂತ ಹೇಳಿ. ಯೇಸುವಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಎಲ್ಲದಕ್ಕೂ ಕಾರಣ ನಮ್ಮ ಪ್ರಾರ್ಥನೆ. ನಮ್ಮ ಪ್ರಾರ್ಥನೆಯಲ್ಲಿ ನಾವು ಕುಟುಂಬವಾಗಿ ಪ್ರಾರ್ಥಿಸೋದಾದ್ರೆ ನಮ್ಮ ಮಕ್ಕಳು, ನಮ್ಮ ಕುಟುಂಬ ಯಾವುದೇ ಕೊರತೆ ಇಲ್ಲದೆ ಪರಿಶುದ್ಧವಾಗಿ ಜೀವನ ನಡೆಸಲಿಕ್ಕೆ ದೇವರು ನಮ್ಮನ್ನು, ನಮ್ಮ ಕುಟುಂಬವನ್ನು ಅನುಗ್ರಹಿಸ್ತಾರೆ. ನಮ್ಮ ಕುಟುಂಬದಲ್ಲಿ ಬಂಜೆತನ ಇರೋದಿಲ್ಲ, ನಮ್ಮ ವಂಶದಲ್ಲಿ ಬಂಜೆತನ ಇರೋದಿಲ್ಲ, ನಮ್ಮ ಮಕ್ಕಳು ದಾರಿ ತಪ್ಪಿ ಹೋಗಲ್ಲ, ನಮ್ಮ ಕುಟುಂಬ ಒಂದು ಸಾಕ್ಷಿ ಕುಟುಂಬವಾಗಿ ಮಾರ್ಪಡುತ್ತೆ ಖಂಡಿತವಾಗಿಯೂ. ಕಣ್ಣುಗಳನ್ನು ಮುಚ್ಚಿ ಎದೆ ಮೇಲೆ ಕೈಯಿಟ್ಟು ಸರ್ವೇಶ್ವರನ ಸ್ವಾಮಿಯಲ್ಲಿ, ಪ್ರಭು ಯೇಸುವಿನಲ್ಲಿ ನಮ್ಮನ್ನು, ನಮ್ಮ ಮಕ್ಕಳನ್ನು, ಕುಟುಂಬವನ್ನು ಸಮರ್ಪಿಸಿ ಪ್ರಾರ್ಥಿಸುವ. ಯೇಸುವೆ, ಗರ್ಭಫಲ ದೇವರ ದಾನ ಸ್ವಾಮಿ, ನೀವು ದಾನವಾಗಿ ಕೊಟ್ಟ ಮಕ್ಕಳು, ನೀವು ದಾನವಾಗಿ ಕೊಟ್ಟ ಕುಟುಂಬ ಯೇಸುವೆ ನಾಶವಾಗಿ ಹೋಗದಿರಲಿ. ಅರಿತು ಅರಿಯದೆ ಗರ್ಭಪಾತ ಮಾಡಿದ್ದೀವಿ ಸ್ವಾಮಿ, ನಮ್ಮ ಮೇಲೆ ಕರುಣೆಯಾಗಿರಿ ಯೇಸುವೆ. ಆ ಶಾಪಗಳೆಲ್ಲ ಆಶೀರ್ವಾದವಾಗಿ ಮಾರ್ಪಡಲಿ.
ನಿಮ್ಮ ಕರುಣೆ ನಮ್ಮ ಕುಟುಂಬದ ಮೇಲೆ ಇಳಿದು ಬರಲಿ. 91ನೇ ಕೀರ್ತನೆಯ ಸರ್ವ ವಾಗ್ದಾನಗಳಿಂದ ನಮ್ಮ ಮಕ್ಕಳನ್ನು, ಕುಟುಂಬವನ್ನು ಅನುಗ್ರಹಿಸಿ ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಪರಿಶುದ್ಧ ರಕ್ತದ ಸಂರಕ್ಷಣೆ ಹೊದಿಕೆ ಕೋಟೆಯಲ್ಲಿ ಒದಿಸಿರಿ ಯೇಸುವೆ. ನಮ್ಮ ಕುಟುಂಬವನ್ನು ನಿಮ್ಮ ಪಕ್ಕೆಲುಬುಗಳಲ್ಲಿ ಒದಗಿಸಿಕೊಳ್ಳಿರಿ ಸ್ವಾಮಿ. ನಿಮ್ಮ ಪ್ರೀತಿಯ ಕರುಣೆಯ ನೆರಳಿನಡಿಯಲ್ಲಿ ನಮ್ಮ ಕುಟುಂಬವನ್ನು ಒದಗಿಸಿರಿ ಸ್ವಾಮಿ. ಬೆಳೆದು ಬರುವ ಮಕ್ಕಳು ದಾರಿ ತಪ್ಪಿ ಹೋಗದಂತೆ ಯೇಸುವೆ ನಿಮ್ಮ ಅಂಗೈಯಲ್ಲಿ ಚಿತ್ರಿಸಿಕೊಂಡು ಕಣ್ಮಣಿಯಂತೆ ಕಾಪಾಡಿರಿ ಸ್ವಾಮಿ. ನಮ್ಮ ಕುಟುಂಬದಲ್ಲಿರುವ ಎಲ್ಲ ಅಂಧಕಾರ ಶಕ್ತಿಗಳು, ದುರ್ಬುದ್ಧಿ, ದುರ್ಗುಣ, ದುರ್ನಡತೆಗಳು, ದುಶ್ಚಟಗಳು, ಕಾಮಮೋಹದ ಶಕ್ತಿಗಳು, ಅಜ್ಞಾನ, ಅಕ್ರಮ ಎಲ್ಲವೂ ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿ ಆಗಲಿ ಸ್ವಾಮಿ. ನಿಮ್ಮ ಕರುಣೆ ಇಳಿದು ಬರಲಿ ಯೇಸುವೆ. ನಮ್ಮ ಕುಟುಂಬಕ್ಕೆ ಮಕ್ಕಳ ಸೌಭಾಗ್ಯವನ್ನು ದಯಪಾಲಿಸಿರಿ ಸ್ವಾಮಿ. 100 ವರ್ಷಗಳ ಕಾಲ ದೀರ್ಘಾಯುಷ್ಯನಿತ್ತು ತೃಪ್ತಿಪಡಿಸುತ್ತಾ ನಮ್ಮ ಮಕ್ಕಳನ್ನು, ಕುಟುಂಬವನ್ನು ಆಶೀರ್ವದಿಸುತ್ತಾ ಯೇಸುವೆ 1000 ತಲೆಮಾರುಗಳವರೆಗೆ ನಮ್ಮ ಕುಟುಂಬ ಸಾಕ್ಷಿ ಕುಟುಂಬವಾಗಿ, ಆದರ್ಶ ಕುಟುಂಬವಾಗಿ, ಮಾದರಿ ಕುಟುಂಬವಾಗಿ ಜೀವಿಸುವ ಆಶೀರ್ವಾದವನ್ನು ದಯಪಾಲಿಸಿರಿ ಸ್ವಾಮಿ. ಯೇಸು ನಾಮದಲ್ಲಿ ಬೇಡಿದ್ದೇವೆ. ಮಾತೆ ಮರಿಯಮ್ಮನವರ ಮಧ್ಯಸ್ಥಿಕೆಯಲ್ಲಿ ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah.